ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉಡುಪಿ ಜಿಲ್ಲೆಯ brahmavara taluk ಹಿಲಿಯಾಣ ಗ್ರಾಮದ ಹೊಸ ಮಠದಿಂದ. ಈ ಊರಲ್ಲಿ ಗಂಡ, ಹೆಂಡತಿ, ಮಕ್ಕಳು ಮತ್ತು ಹೆಂಡತಿಯ ಅಮ್ಮ ವಾಸವಿರ್ತಾರೆ. ಗಂಡನ ಹೆಸರು ಗಣೇಶ್ ಪೂಜಾರಿ, ವಯಸ್ಸು ನಲವತ್ತೆರಡು. ಹೆಂಡತಿ ಹೆಸರು ರೇಖಾ, ವಯಸ್ಸು ಇಪ್ಪತ್ತೆಂಟು. ಇವರಿಬ್ಬರ ಮದುವೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿತ್ತು. ಮದುವೆಯಾಗಿ ಎರಡು ತಿಂಗಳು ರೇಖಾ ಗಂಡನ ಮನೆಯಲ್ಲಿದ್ಲು. ಆಮೇಲೆ ಗಣೇಶ್ ಪೂಜಾರಿ ಸೆಪರೇಟ್ ಮನೆ ಮಾಡಿಕೊಂಡು ರೇಖಾಳನ್ನ ಈ ಊರಿಗೆ ಕರ್ಕೊಂಡು ಬಂದಿದ್ದ, ಅಂದ್ರೆ ಈ ಮನೆಗೆ ಕರ್ಕೊಂಡು ಬಂದಿದ್ದ. ಮದುವೆ ಆದ ಮಾರನೇ ದಿನದಿಂದಾನೇ ಗಣೇಶ್ ಮತ್ತು ರೇಖಾ ಮಧ್ಯೆ ಮನಸ್ತಾಪ ಉಂಟಾಗಿತ್ತು. ಪ್ರತಿದಿನ ಜಗಳ ಕಾಮನ್ ಆಗಿತ್ತು. ಯಾಕಂದ್ರೆ ಈ ಗಣೇಶ್ ಪೂಜಾರಿಗೆ ಕುಡಿಯೋ ಕೆಟ್ಟ ಚಟ ಇತ್ತು. ಒಂದ್ಸಾರಿ ಕುಡಿಯೋಕೆ ಕೂತ್ರೆ ಸಾಕು, ಕಂಠ ಪೂರ್ತಿ ಕುಡಿದು ತೂರಾಡ್ತಾ ಇದ್ದ. ಈ ಚಟದಿಂದಾಗಿ ಪ್ರತಿದಿನ ಕುಡ್ಕೊಂಡೇ ಮನೆಗೆ ಬರ್ತಿದ್ದ. ಮನೆಗೆ ಬಂದು ಹೆಂಡತಿಗೆ ದನಕ್ಕೆ ಹೊಡೆಯೋ ಹಾಗೆ ಹೊಡಿತಿದ್ದ. ದಯವಿಟ್ಟು ಇಷ್ಟು ಕುಡಿಬೇಡಿ, ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ ಅಂತ ರೇಖಾ ಎಷ್ಟೇ ಗೋಗರೆದ್ರೂ ತನ್ನ ಚಾಳಿ ಬಿಟ್ಟಿರ್ಲಿಲ್ಲ. ಯಾರ ಮಾತು ಕೇಳ್ತಾ ಇರ್ಲಿಲ್ಲ. ಗಣೇಶ್ ಒಳ್ಳೆ ಪೇಂಟರ್, ಚಿತ್ರಕಲೆ ಇವನಿಗೆ ಸಿದ್ಧಿಸಿತ್ತು. ಒಳ್ಳೊಳ್ಳೆ ಚಿತ್ರ ಬಿಡಿಸ್ತಾ ಇದ್ದ. ಕೈಯಲ್ಲಿ ಒಳ್ಳೆ ಕೌಶಲ್ಯ ಇದೆ ಅಂದ್ಕೊಂಡು ಮಗಳನ್ನ ಕೊಟ್ಟು ಮದ್ವೆ ಮಾಡ್ಕೊಟ್ಟಿದ್ರು ರೇಖಾ ಪೋಷಕರು. ಆದ್ರೆ ಮಗಳು ಮಾತ್ರ ಗಂಡನ ಮನೆಯಲ್ಲಿ ಪ್ರತಿದಿನ ನರಕಯಾತನೆ ಅನುಭವಿಸ್ತಾ ಇದ್ಲು. ಮನೆ ಖರ್ಚಿಗೆ ಐದ್ ಪೈಸೆ ದುಡ್ಡು ಕೊಡ್ತಾ ಇರ್ಲಿಲ್ವಂತೆ. ಹೇಳೋ ತನಕ ಹೇಳಿ ರೇಖಾ ಹೇಳೋದನ್ನೇ ಬಿಟ್ಬಿಟ್ಲು. ಏನಾದ್ರೂ ಮಾಡ್ಕೊಂಡು ಸಾಯ್ಲಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಲು. ಇಬ್ಬರಿಗೂ ಮುದ್ದಾದ ಇಬ್ಬರು ಗಂಡು ಮಕ್ಕಳು ಆದ್ವು. ಒಬ್ಬನಿಗೆ ಆರು ವರ್ಷ, ಮತ್ತೊಬ್ಬನಿಗೆ ಮೂರು ವರ್ಷ. ಮಕ್ಕಳು ಬೆಳೀತಾ ಇದ್ದಾರೆ. ತಂದೆ ನೋಡಿದ್ರೆ ಹಿಂಗೆ ಕುಡ್ಕೊಂಡು ದಂಡಪಿಂಡ ಥರ ಬಿದ್ದಿದ್ದಾನೆ. ಇದರಿಂದ ರೋಸಿ ಹೋದ ರೇಖಾ ಒಂದಿನ ನಾನೇ ಏನಾದ್ರೂ ಕೆಲಸ ಮಾಡಬೇಕು, ಮಕ್ಕಳಿಗೆ ಒಳ್ಳೆ ಸ್ಕೂಲ್ಗೆ ಸೇರಿಸ್ಬೇಕು, ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಅದಕ್ಕೆ ಕೆಲಸ ಹುಡುಕ್ತಾಳೆ. ಶಂಕರನಾರಾಯಣದಲ್ಲಿರುವ ಪೆಟ್ರೋಲ್ ಬಂಕ್ನಲ್ಲಿ ಅಟೆಂಡರ್ ಕೆಲಸ ಸಿಗುತ್ತೆ. ಅಲ್ಲಿ ಶಿಫ್ಟಲ್ಲಿ ಕೆಲಸ ಇರುತ್ತೆ ಅಂದಾಗ ಪರವಾಗಿಲ್ಲ ಸರ್ ಅಂತ ಕೆಲಸ ಜಾಯಿನ್ ಮಾಡ್ತಾಳೆ. ತಾನೇ ದುಡಿದು ಇಬ್ಬರು ಮಕ್ಕಳು ಮತ್ತು ತನ್ನ ಕಣ್ಣು ಕಾಣದ ಅಂಧ ಅಮ್ಮನನ್ನ ಸಾಕ್ತಾ ಇದ್ಲು. ಇಡೀ ಮನೆ ಜವಾಬ್ದಾರಿ ತಾನೇ ತಗೊಂಡು ಕೆಲಸ ಮಾಡ್ತಿದ್ಲು. ಬೇಜಾರಾದಾಗ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇದ್ಲು. ಆದ್ರೆ ಗಣೇಶ್ಗೆ ರೇಖಾ ರೀಲ್ಸ್ ನೋಡೋದು ಇಷ್ಟ ಆಗ್ತಾ ಇರಲಿಲ್ಲ. ಅರೆ ತಾನೂ ದುಡಿಯಲ್ಲ, ಹೆಂಡತಿ ಮನೆ ಹೊರಗೂ ಮನೆ ಒಳಗೂ ಕತ್ತೆ ಥರ ದುಡಿದು ಪಾಪ ಟೈಮ್ ಪಾಸ್ಗೆ ಅಂತ ಕೆಲ ಹೊತ್ತು ಮೊಬೈಲ್ ನೋಡಿದ್ರೆ ಈ ಪಾಪಿಗೆ ಅದಕ್ಕೂ ಸಿಟ್ಟು. ರೀಲ್ಸ್ ನೋಡಬೇಡ ಅಂತ ದಿನಾ ಜಗಳ ಮಾಡ್ತಾ ಇದ್ದ. ಇದೇ ವಿಚಾರಕ್ಕೆ ಯಾವಾಗ್ಲೂ ಇಬ್ಬರ ಮಧ್ಯೆ ಜಗಳ ಆಗ್ತಿತ್ತು. ಅವತ್ತು ಜೂನ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಆ ದಿನ ಗಣೇಶ್ ಕೆಲ್ಸಕ್ಕೆ ಹೋಗಿರಲಿಲ್ಲ. ಹೆಂಡತಿ ಮನೆ ಕೆಲಸ ಮಾಡಿ ಮಕ್ಕಳಿಗೆ ಅಮ್ಮನಿಗೆ ಊಟ ಕೊಟ್ಟು ಸೆಕೆಂಡ್ ಶಿಫ್ಟ್ಗೆ ಕೆಲಸಕ್ಕೆ ಹೋಗಿದ್ಲು. ರೇಖಾ ಡ್ಯೂಟಿ ಮುಗಿದ್ಮೇಲೆ ಗಣೇಶ್ ಜೊತೆ ಒಟ್ಟಿಗೆ ಬಂದಿದ್ಲು. ಅವಳು ಬಂದು ಅಡುಗೆ ಮಾಡಿ ಅಮ್ಮ ಮಕ್ಕಳಿಗೆ ಊಟ ಮಾಡಿಸಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲಾ ಕೆಲಸ ಮುಗಿಸಿ ಬೆಡ್ ಮೇಲೆ ಜಸ್ಟ್ ಹೋಗಿ ಬಿತ್ಕೋತಾಳೆ. ಫುಲ್ ಡೇ ಕೆಲಸ ಮಾಡಿದ್ರಿಂದ ಆಗಷ್ಟೇ ನಿದ್ದೆ ಹತ್ತಿತ್ತು. ರಾತ್ರಿ ಹನ್ನೊಂದುವರೆ ಸುಮಾರಿಗೆ ಕಂಠಪೂರ್ತಿ ಸಾರಾಯಿ ಕುಡ್ಕೊಂಡು ಗಣೇಶ್ ಹೆಂಡ್ತಿ ಮಲ್ಗಿರೋದನ್ನ ನೋಡಿ ಒಂದು ಕತ್ತಿ ಎತ್ಕೊಂಡ್ ಬಂದು ಸೀದಾ ರೇಖಾ ತಲೆಗೆ ಜೋರಾಗಿ ಹೊಡೆದ್ಬಿಡ್ತಾನೆ. ಹೊಡೆದ ರಭಸಕ್ಕೆ ರೇಖಾಳ ತಲೆಯಿಂದ ಒಮ್ಮೆಲೆ ರಕ್ತ ಚಿಮ್ಮಿತ್ತು. ನಿದ್ದೆಯಲ್ಲೇ ರೇಖಾ ಅಮ್ಮಾ ಅಂತ ಜೋರಾಗಿ ಕಿರ್ಚ್ತಾಳೆ. ಅದಷ್ಟೇ ಅವಳ ಬಾಯಿಂದ ಬಂದ ಕೊನೆ ಪದ. ಅಷ್ಟರಲ್ಲೇ ಅವಳ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ರೇಖಾಳನ್ನ ಗಣೇಶ್ ಬರ್ಬರವಾಗಿ ಕೊಲೆ ಮಾಡಿಬಿಟ್ಟಿದ್ದ. ಏನಾಯ್ತೋ ಮಗಳಿಗೆ ಅಂತ ಸೋಫಾ ಮೇಲೆ ಮಲಗಿದ್ದ ಅಮ್ಮ ನಾಗರತ್ನ ಗೋಡೆ ಹಿಡ್ಕೊಂಡು ರೂಮ್ಗೆ ಹೋಗ್ತಾರೆ. ಮೊದ್ಲೇ ಕಣ್ಣು ಕಾಣಲ್ಲ ಪಾಪ, ಹೇಗೋ ರೇಖಾ ರೇಖಾ ಅಂತ ಕೂಗ್ತಾ ಮಗಳ ಹತ್ರ ಹೋಗ್ತಾರೆ. ಬೆಡ್ ಮೇಲೆ ಕೈ ಆಡಿಸಿದಾಗ ತಲೆ ಕೂದಲು ಸಿಗುತ್ತೆ. ತಲೆ ಕೂದಲು ಮುಟ್ಟಿದ್ರೆ ಎಲ್ಲ ಒದ್ದೆ ಆಗಿತ್ತು. ಅದಕ್ಕೆ ಅವಳು ಪ್ರಜ್ಞೆ ತಪ್ಪಿ ಬಿದ್ದಿರಬಹುದು ಅಂತ ಆ ತಾಯಿ ಅಂದ್ಕೊಂಡಿದ್ಲು. ಅಲ್ಲೇ ಗಣೇಶ್ ಕೂಡ ನಿಂತಿದ್ದಾನೆ ಅನ್ನೋದು ತಾಯಿಗೆ ಭಾಸವಾಗಿತ್ತು. ಗಣೇಶ್ ಏನಾಯ್ತೋ, ಏನ್ ಮಾಡಿದ್ಯೋ ಮಗಳಿಗೆ ಅಂತ ಮುಂದೆ ಬರ್ತಾಳೆ. ಅಷ್ಟರಲ್ಲಿ ಆ ಪಾಪಿ ಮುಷ್ಟಿ ಕಟ್ಟಿ ನಾಗರತ್ನಗೂ ಎರಡು ಸಲ ಜೋರಾಗಿ ಹೊಡೆದು ಮನೆಯಿಂದ ಆಚೆ ಬರ್ತಾನೆ. ಇಷ್ಟೆಲ್ಲ ಸೌಂಡ್ ಆಗ್ತಿರುವಾಗ ಮಕ್ಕಳು ಎದ್ಬಿಟ್ಟಿದ್ವು. ಬೆಡ್ ಹತ್ರ ಬಂದು ನೋಡಿದ್ರೆ ಅಮ್ಮ ರೇಖಾ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅಮ್ಮ ಅಂತ ಜೋರಾಗಿ ಕಿರುಚ್ಕೊಂಡ ಮಕ್ಕಳು ಅಜ್ಜಿ ಕಡೆ ತಿರುಗಿ ನೋಡ್ತಾರೆ. ಅಜ್ಜಿ ಕೂಡ ನೋವಲ್ಲಿ ನರಳಾಡ್ತಾ ಇದ್ರು. ಏನಾಯ್ತು ಅಜ್ಜಿ, ಅಮ್ಮನ ತಲೆಯಿಂದ ರಕ್ತ ಬರ್ತಾ ಇದೆ, ನೀವು ಅದೇ ರಕ್ತದ ಮೇಲೆ ನಿಂತ್ಕೊಂಡಿದ್ದೀರಾ ಅಂತ ಮಕ್ಕಳು ಅಳ್ತಾ ಹೇಳ್ತಾರೆ. ಆಗ ಅಜ್ಜಿ ನಾಗರತ್ನ ಕೂಡ ಜೋರಾಗಿ ಕಿರ್ಚ್ಕೋತಾರೆ. ಅಯ್ಯೋ ಇವರದ್ದು ಇದ್ದಿದ್ದೆ ಅಂತ ಅಕ್ಕಪಕ್ಕದವರು ಸುಮ್ಮನಾಗಿದ್ರು. ಬಟ್ ಯಾವಾಗ ಅಮ್ಮ ಮತ್ತು ಮಕ್ಕಳು ಜೋರಾಗಿ ಬೊಬ್ಬೆ ಹಾಕಿದ್ರೋ ಅಣ್ಣ ಮನೆ ಹತ್ರ ಓಡಿ ಬಂದಿದ್ದ. ಅಣ್ಣ ಶಂಕರನಾರಾಯಣ ಪೊಲೀಸರಿಗೆ ಫೋನ್ ಮಾಡಿ ಕೊಲೆ ಬಗ್ಗೆ ಮಾಹಿತಿ ಕೊಡ್ತಾನೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಪೊಲೀಸರು ಬಾಡಿ ಪರಿಶೀಲನೆ ಮಾಡ್ತಾರೆ. ನಂತರ ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಕೊಲೆ ಬಗ್ಗೆ ವಿಚಾರಿಸ್ತಾರೆ. ಕುಡ್ಕ ಗಂಡ ಗಣೇಶ್ ಪೂಜಾರಿನೇ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅಂತ ಅಜ್ಜಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ಪಾಪಿ ಗಣೇಶ್ ಕೊಲೆ ಮಾಡೋಕ್ಕೂ ಮುಂಚೆ ಗೋಡೆ ಮೇಲೆ ಒಂದು ಚಿತ್ರವನ್ನ ಬಿಡಿಸಿದ್ದಾನೆ. ಈ ಚಿತ್ರದ ಕತ್ತಿನ ಭಾಗದಲ್ಲಿ ಕ್ವಶನ್ ಮಾರ್ಕ್ ಕೂಡ ಹಾಕಿದ್ದಾನೆ. ಇದನ್ನ ಗಮನಿಸಿದ್ರೆ ರಾತ್ರಿಯೇ ಹೆಂಡತಿಯನ್ನ ಕೊಲೆ ಮಾಡಿ ಬಿಡಬೇಕು ಅಂತ ಡಿಸೈಡ್ ಮಾಡಿರಬಹುದಾ ಗೊತ್ತಿಲ್ಲ. ಪೊಲೀಸರು ರಾತ್ರಿಯೇ ಗಣೇಶ್ಗಾಗಿ ಸರ್ಚ್ ಆಪರೇಷನ್ ಶುರು ಮಾಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಗಣೇಶ್ ಪೊಲೀಸರಿಗೆ ಸಿಕ್ಕಾಕೊಂಡ. ಒದ್ದು ಕರ್ಕೊಂಡ್ ಬಂದು ಸ್ಟೇಷನ್ ಅಲ್ಲಿ ಹಾಕಿದ್ದಾರೆ. ಯಾಕೋ ಬದ್ಮಾಶ್ ಕೊಲೆ ಮಾಡ್ದೆ ಅಂದ್ರೆ ಇವನು ಸ್ವಲ್ಪವೂ ಪಶ್ಚಾತ್ತಾಪ ಇಲ್ಲದೆ ಆ ರಾತ್ರಿ ಆಗಿದ್ದನ್ನ ಪೊಲೀಸರಿಗೆ ವಿವರಿಸಿದ್ದಾನೆ ಎನ್ನಲಾಗಿದೆ. ಇನ್ನು ಈ ಕೊಲೆ ಬಗ್ಗೆ ರೇಖಾಳ ಅಮ್ಮ ನಾಗರತ್ನಮ್ಮ ಕೂಡ್ಲಾ ರಾಂಪೇಜ್ ಪ್ಲಸ್ ಯೂಟ್ಯೂಬ್ ಚಾನೆಲ್ ಜೊತೆ ಮಾತಾಡಿದ್ದಾರೆ. ನನ್ಗೆ ಇಪ್ಪತ್ತೈದು ವರ್ಷದಿಂದ ಕಣ್ಣು ಕಾಣಿಸಲ್ಲ, ಆದ್ರೆ ಕಿವಿ ಕೇಳಿಸುತ್ತೆ. ಮಗಳೇ ನನ್ನನ್ನ ನೋಡ್ಕೊಳ್ತಾ ಇದ್ಲು. ಕೊಲೆ ಆದಾಗ ನಾನು ಸೋಫಾ ಮೇಲೆ ಮಲ್ಕೊಂಡಿದ್ದೆ. ಅಳಿಯ ರೇಖಾಗೆ ಹೊಡೆದ ಕೂಡ್ಲೆ ಒಮ್ಮೆಲೆ ರೇಖಾ ಜೋರಾಗಿ ಅಮ್ಮ ಅಂತ ಕೂಗಿದ್ಲು. ನಾನು ಒಳಗಡೆ ಹೋಗುವಷ್ಟರಲ್ಲಿ ಮಗಳನ್ನ ಕೊಲೆ ಮಾಡ್ಬಿಟ್ಟಿದ್ದ.
ಅವನ ಕೈಯಲ್ಲಿ ಕತ್ತಿ ಇರೋದು ನನಗೆ ಗೊತ್ತಿರಲಿಲ್ಲ. ಕೈಯಲ್ಲಿ ರೇಖಾಗೆ ಹೊಡಿತಾ ಇರಬಹುದು ಅಂದ್ಕೊಂಡಿದ್ದೆ. ಅದಕ್ಕೆ ಅವನನ್ನ ತಡೆಯೋಕೆ ಟ್ರೈ ಮಾಡಿದೆ. ಆದ್ರೆ ಅಷ್ಟರಲ್ಲಿ ಅವನು ತಲೆ, ಕೈ, ಕಾಲು, ಮಂಡಿಗೆಲ್ಲ ಕತ್ತಿಯಿಂದ ಹೊಡೆದು ಸಾಯಿಸಿ ಬಿಟ್ಟಿದ್ದ ಅಂತ ಅಮ್ಮ ನಾಗರತ್ನ ಮಗಳನ್ನ ನೆನೆಸ್ಕೊಂಡು ದುಃಖಿಸ್ತಾರೆ. ಅವಳು ಸತ್ತೋಗಿರೋದು ನನಗೆ ಗೊತ್ತೇ ಇರಲಿಲ್ಲ. ನಾನೆಲ್ಲೋ ಪ್ರಜ್ಞೆ ಕಳ್ಕೊಂಡಿದ್ದಾಳೆ ಅಂದ್ಕೊಂಡು ನೀರ್ ತಗೊಂಡು ಬಂದು ಅವಳ ಮುಖಕ್ಕೆ ಚುಮುಕಿಸ್ತಾ ಇದ್ದೆ. ನಾನು ಅಮ್ಮ ರೇಖಾ ಎದ್ದೇಳು ಅಂತಿದ್ದೆ. ಆಗ ಮೊಮ್ಮಕ್ಕಳು ಎದ್ದು ಬಂದು ಅಮ್ಮ ಬೇಕು ಅಮ್ಮ ಬೇಕು ಅಂತ ಗೋಳಾಡ್ತಾ ಇದ್ರು. ನಾನು ಕಾಲಡಿಯಲ್ಲಿ ಏನಿದು ಅಂಟಂಟು ಅಂತ ಕೇಳಿದಾಗ ಮಕ್ಕಳು ಅದು ಅಮ್ಮನ ರಕ್ತ ಅಜ್ಜಿ ಅಂತ ಹೇಳಿದ್ರು ಅಂತ ಆ ಭಯಾನಕ ರಾತ್ರಿ ಬಗ್ಗೆ ನೆನೆಸ್ಕೊಂಡು ಅಳಿಯನನ್ನ ಶಪಿಸ್ತಾ ಇದ್ದಾರೆ. ನಾನು ನೀರು ಅಂದ್ಕೊಂಡು ನನ್ನ ಮಗಳ ರಕ್ತದ ಮೇಲೆ ನಿಂತ್ಕೊಂಡಿದ್ದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹಾಗೆ ಅಳಿಯನ ಬಗ್ಗೆ ಮಾತಾಡಿ, ಒಂದ್ಸಲ ಟಿವಿ ರಿಪೇರ್ ಮಾಡೋಕೆ ಕೊಟ್ಟು ಕಳಿಸಿದ್ರೆ ಅದನ್ನ ಅಲ್ಲೇ ಮಾರಿ ಕುಡಿದು ಟೈಟ್ ಆಗಿ ಮನೆಗೆ ಬಂದಿದ್ದ. ಇಷ್ಟೆಲ್ಲ ಯಾಕೆ ನಮ್ಗೆ ತೊಂದರೆ ಕೊಡ್ತೀರಿ, ನನ್ಗೆ ಡಿವೋರ್ಸ್ ಕೊಟ್ಬಿಡಿ, ಬೀಡಿ ಕಟ್ಟಿ ಆದ್ರೂ ಪರವಾಗಿಲ್ಲ, ಮಕ್ಕಳನ್ನ ಓದಿಸ್ಕೊಂಡು ಅಮ್ಮನನ್ನ ನೋಡ್ಕೊಂಡಿರ್ತೀನಿ ಅಂತ ರೇಖಾ ಹೇಳ್ತಾನೆ ಇರ್ತಿದ್ಲು. ಆಗ ಅವನು ನನ್ಗೆ ನೀನ್ ಬೇಕು, ನಿನ್ಗೆ ಯಾವತ್ತೂ ಡಿವೋರ್ಸ್ ಕೊಡಲ್ಲ ಅಂತಿದ್ದ. ಈಗ ನೋಡಿದ್ರೆ ನನ್ನ ಮಗಳನ್ನ ಕೊಲೆ ಮಾಡ್ಬಿಟ್ಟಿದ್ದಾನೆ ಪಿಶಾಚಿ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹಾಗೆ ಈ ಕೊಲೆ ಬಗ್ಗೆ ರೇಖಾಳ ಅಣ್ಣ ಕೂಡ ಮಾತಾಡಿದ್ದಾರೆ. ನನ್ನ ತಂಗಿಗೆ ಮದುವೆಯಾಗಿ ಎಂಟು ವರ್ಷ. ಮದುವೆಯಾದ ಮಾರನೇ ದಿನದಿಂದಾನೇ ಇಬ್ಬರ ನಡುವೆ ಜಗಳ ಸ್ಟಾರ್ಟ್ ಆಗಿತ್ತು. ಒಂದಿನಾನೂ ನೆಮ್ಮದಿಯಾಗಿ ಇರಲಿಲ್ಲ ನನ್ನ ತಂಗಿ. ಭಾವ ಗಣೇಶ್ ಮಹಾನ್ ಕುಡ್ಕ. ಇದೇ ವಿಚಾರಕ್ಕೆ ತಂಗಿ ರೇಖಾ ಕೋಪ ಮಾಡ್ತಿದ್ಲು. ಕೊಲೆಯಾದ ದಿನ ಗಣೇಶ್ ಕೆಲ್ಸಕ್ಕೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದ. ಸಂಜೆ ಗೋಡೆ ಮೇಲೆ ಒಂದು ಪೇಂಟಿಂಗ್ ಬಿಡಿಸಿದ್ದ. ಅದು ಒಂದು ಹುಡುಗಿಯ ಡ್ರಾಯಿಂಗ್. ರೇಖಾಳನ್ನ ಮನಸ್ಸಲ್ಲಿಟ್ಕೊಂಡು ಬಿಡಿಸಿರಬಹುದು. ಕುತ್ತಿಗೆ ಭಾಗದಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕಿದ್ದಾನೆ ಅಂತ ಆ ಪಿಕ್ಚರ್ ತೋರಿಸಿದ್ದಾರೆ. ಕೊಲೆ ಆದ ತಕ್ಷಣ ಅಮ್ಮ ಮತ್ತು ಮಕ್ಕಳು ಜೋರಾಗಿ ಕೂಗ್ಕೊಂಡ್ರು. ನಾನು ಮನೆಗೆ ಓಡ್ ಹೋಗಿ ನೋಡಿದಾಗ ರೇಖಾಳನ್ನ ಕೊಲೆ ಮಾಡಿಬಿಟ್ಟಿದ್ದ. ರೇಖಾ ಸತ್ತೋಗಿದ್ದಾಳೆ ಅನ್ನೋದು ಅಮ್ಮನಿಗೆ ಗೊತ್ತಿರಲಿಲ್ಲ. ಪ್ರಜ್ಞೆ ತಪ್ಪಿರಬಹುದು ಅಂತ ಅವಳಿಗೆ ನೀರು ಕುಡಿಸೋಕೆ ಟ್ರೈ ಮಾಡ್ತಿದ್ರು. ಅವಳಿಗೆ ಯಾಕೆ ನೀರು ಕುಡಿಸ್ತೀರಾ ಅಂತ ಬೊಬ್ಬೆ ಹಾಕೊಂಡು ನಿಂತಿದ್ದ ಗಣೇಶ್ ನಮ್ಮೇಲೂ ಕತ್ತಿ ಬೀಸೋಕೆ ಬಂದ. ಕಂಪ್ಲೇಂಟ್ ಕೊಡ್ತೀರಾ, ಕೊಡಿ ಹೋಗಿ ಅಂತ ಧಮಕಿ ಹಾಕ್ತಿದ್ದ ಅಂತ ರೇಖಾಳ ಅಣ್ಣ ಹೇಳಿದ್ದಾರೆ. ಮಕ್ಕಳನ್ನ ನೀವೇ ಸಾಕೊಳ್ಳಿ ಅಂತಾನು ಹೇಳಿದ್ದ ಅಂತ ರೇಖಾ ಸಹೋದರ ಹೇಳಿದ್ದಾರೆ. ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ ನೋಡಿದ್ವಿ, ಆದ್ರೆ ಆಗ್ಲಿಲ್ಲ. ಅದಕ್ಕೆ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ವಿ. ಆಂಬ್ಯುಲೆನ್ಸ್ ಬಂತು, ಆದ್ರೆ ಅಷ್ಟೊತ್ತಿಗೆ ತಂಗಿ ಸತ್ತೋಗಿದ್ಲು. ಅದಕ್ಕೆ ಅವರು ಇಲ್ಲೇ ಬಾಡಿಯನ್ನ ಬಿಟ್ಟು ಹೋದ್ರು. ನಾನೇ ಪೊಲೀಸರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ದು ಅಂದಿದ್ದಾರೆ. ಇಪ್ಪತ್ತು ವರ್ಷದಿಂದ ಆರ್ಟಿಸ್ಟ್ ಆಗಿದ್ದ. ಕೈಯಲ್ಲಿ ಒಳ್ಳೆ ಕಲೆ ಇದೆ ಅಂತ ಮದುವೆ ಮಾಡ್ಕೊಟ್ವಿ. ಅವನು ಕುಡಿಲಿಲ್ಲ ಅಂದ್ರೆ ತುಂಬಾ ಒಳ್ಳೆ ಮನುಷ್ಯ, ಆದ್ರೆ ಕುಡಿದ್ರೆ ಅವನಷ್ಟು ಕೆಟ್ಟ ಮನುಷ್ಯನೇ ಇಲ್ಲ ಅಂತ ರೇಖಾ ಅಣ್ಣ ಗಣೇಶ್ ಪೂಜಾರಿ ಬಗ್ಗೆ ಹೇಳಿದ್ದಾರೆ. ಕುಡ್ಕೊಂಡ್ ಬಂದು ಹೆಂಡತಿ ಮಕ್ಕಳಿಗೆ ಸಮಾ ಬೈತಿದ್ದ, ಹೊಡಿತಾ ಇದ್ದ. ಕುಡಿಲಿಲ್ಲ ಅಂದ್ರೆ ಅವನೇ ಅಡಿಗೆ ಮಾಡಿ ಊಟ ಮಾಡ್ತಿದ್ದ, ಆದ್ರೆ ಕುಡಿದ್ರೆ ರಾಕ್ಷಸ ಆಗ್ಬಿಡ್ತಿದ್ದ ಅಂತ ಹೇಳಿದ್ದಾರೆ. ನಶೆ ಇಳಿದ ನಂತರ ಹೆಂಡತಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದ. ಮತ್ತೆ ಕುಡಿದ ಮೇಲೆ ಸೈಕೋ ಥರ ಆಡ್ತಿದ್ದ. ಅವನಿಗೀಗ ಪಶ್ಚಾತ್ತಾಪ ಆಗ್ತಿರಬಹುದು, ಆದ್ರೆ ಹೋದ ಜೀವ ನನ್ ತಂಗಿ ಮತ್ತೆ ಬರ್ತಾಳಾ ಅಂತ ಗಣೇಶ್ ಬಗ್ಗೆ ಆಕ್ರೋಶಿತರಾಗಿ ಹೇಳಿದ್ದಾರೆ. ಗಣೇಶ್ ಯಾರ ಜೊತೆನೂ ಚೆನ್ನಾಗಿರ್ಲಿಲ್ಲ, ಎಲ್ಲರ ಜೊತೆ ಜಗಳ ಮಾಡ್ಕೊಂಡಿದ್ದ. ಅವರ ಅಮ್ಮ ತಂಗಿ ಜೊತೆನೂ ಜಗಳ ಮಾಡಿ ಅಮ್ಮ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನ ತಾಯಿಯೇ ಒಂದ್ಸಲ ಅವನನ್ನ ಕೊಲ್ಲೋಕೆ ಹೋಗಿದ್ರು. ಅವನ ವಿರುದ್ಧ ತುಂಬಾ ದೂರುಗಳಿವೆ. ಅವನು ಮನೆಯಲ್ಲಿ ಯಾವುದೇ ವಸ್ತು ಬಿಡ್ತಾ ಇರಲಿಲ್ಲ, ಎಲ್ಲ ತಗೊಂಡು ಹೋಗಿ ಮಾರ್ಬಿಟ್ಟು ಕುಡ್ಕೊಂಡು ಬರ್ತಿದ್ದ ಅಂತ ಆರೋಪಿಸಿದ್ದಾರೆ. ಬರೀ ಮನೆ ವಸ್ತುಗಳಲ್ಲ, ಅಕ್ಕಿ ಕೋಳಿ ಎಲ್ಲ ಮಾರಿ ಸಾರಾಯಿ ಕುಡ್ಕೊಂಡು ಬಂದು ತಂಗಿಗೆ ಹೊಡಿತಿದ್ದ. ಇದೆಲ್ಲ ನೋಡಿ ಸಾಕಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ. ಆಗ ಪೊಲೀಸರ ಮುಂದೆ ಇನ್ಮುಂದೆ ನಾನು ಕುಡಿಯಲ್ಲ, ಹೊಡಿಯಲ್ಲ ಅಂತ ಹೇಳಿದ್ದ. ಆಮೇಲೆ ಒಂದು ತಿಂಗಳು ಎಲ್ಲೋ ಹೊರಗಡೆ ಹೋಗಿದ್ದ. ಅಲ್ಲಿಂದ ಮತ್ತೆ ಮನೆಗೆ ಬಂದು ಕೆಟ್ಟ ಚಾಳಿ ಸ್ಟಾರ್ಟ್ ಮಾಡಿದ್ದ ಅಂದಿದ್ದಾರೆ. ಕೊಲೆ ಮಾಡಿದ ನಂತರ ದೇವಸ್ಥಾನದ ಹತ್ತಿರ ಓಡ್ ಹೋಗಿ ಕಟ್ಟೆ ಹತ್ರ ಇಡೀ ರಾತ್ರಿ ಮಲಗಿದ್ದ. ಪೊಲೀಸರು ಹೋಗಿ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಎಳ್ಕೊಂಡ್ ಬಂದ್ರು ಅಂತ ತಂಗಿ ರೇಖಾಳನ್ನ ನೆನೆಸ್ಕೊಂಡು ಭಾವುಕರಾದ್ರು. ಪೊಲೀಸರು ಅವನನ್ನ ಎತ್ಕೊಂಡ್ ಬಂದು ವಿಚಾರಣೆ ಮಾಡಿ ಕತ್ತಿ ಎಲ್ಲಿ ಅಂತ ಕೇಳಿದಾಗ ಕತ್ತಿ ದೇವಸ್ಥಾನದಲ್ಲಿ ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ದಂತೆ. ಇನ್ನು ರೇಖಾ ಬಗ್ಗೆ ಸ್ಥಳೀಯರು ಕೂಡ ಮಾತಾಡಿದ್ದಾರೆ. ರೇಖಾ ತುಂಬಾ ಒಳ್ಳೆ ಹುಡುಗಿ, ಹೊರಗೂ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಅಮ್ಮನನ್ನ ಸಾಕೊಂಡು ಜೀವನ ಸಾಗಿಸ್ತಾ ಇದ್ಲು. ನಾವು ನೋಡಿದ ಹಾಗೆ ಗಣೇಶ್ ದಿನಾ ಅವಳಿಗೆ ಹೊಡಿತಾ ಇದ್ದ, ಬೈತಾ ಇದ್ದ. ನಾವೇ ಒಂದ್ಸಲ ಒನ್ ಒನ್ ಟೂಗೆ ಫೋನ್ ಮಾಡಿ ಪೊಲೀಸರಿಗೆ ಇವನ ಬಗ್ಗೆ ದೂರು ಕೊಟ್ಟಿದ್ವಿ. ಆಗ ಪೊಲೀಸರು ಇವನಿಗೆ ಬೆಂಡೆತ್ತಿದ್ರು. ಈ ಸಲ ಬರೀ ಮಾತಲ್ಲಿ ಹೇಳ್ತಾ ಇದ್ದೀವಿ, ನೆಕ್ಸ್ಟ್ ಟೈಮ್ ಹಿಂಗೆ ಆದ್ರೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತೀವಿ ಅಂದಿದ್ರು. ಇವನು ಮನುಷ್ಯರನ್ನ ನೋಡಿದ್ರೆ ಸಾಕು ಕತ್ತಿ ಹಿಡ್ಕೊಂಡು ಓಡಾಡ್ತಾ ಇದ್ದ, ನಿಮ್ಮನ್ನೆಲ್ಲ ಕೊಚ್ಚಾಕ್ ಬಿಡ್ತೀನಿ ಅಂತ ಧಮಕಿ ಹಾಕ್ತಿದ್ದ ಅಂತ ಸ್ಥಳೀಯರು ಹೇಳಿದ್ದಾರೆ. ಅಲ್ಲದೆ ಪೊಲೀಸರ ಮೇಲೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯರು. ಯಾಕಂದ್ರೆ ಒಬ್ಬ ವ್ಯಕ್ತಿ ಕತ್ತಿ ಹಿಡ್ಕೊಂಡು ಹಾಡಹಗಲೇ ರಾಜಾರೋಷವಾಗಿ ಎಲ್ರನ್ನ ಕೊಚ್ಚಾಕ್ತೀನಿ ಅಂತ ಹೇಳ್ತಿದ್ರೆ ಅವನನ್ನ ಪೊಲೀಸರು ಕರ್ಕೊಂಡು ಹೋಗಿ ಯಾವುದಾದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಬೇಕಿತ್ತು. ಅದನ್ನ ಮಾಡದೇ ಇದ್ದಿದ್ರಿಂದ ಇವತ್ತು ಇಷ್ಟು ದೊಡ್ಡ ಅನಾಹುತ ಆಗೋಗಿದೆ ಅಂತ ಪೊಲೀಸರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದ್ ವೇಳೆ ಮೆಂಟಲ್ ಹೆಲ್ತ್ ಸೆಂಟರ್ಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿಬಿಟ್ಟಿದ್ರೆ ಇವತ್ತು ರೇಖಾ ನಮ್ ಜೊತೆ ಬದುಕಿರ್ತಿದ್ಲು ಅಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಒಟ್ನಲ್ಲಿ ಕುಡಿದ ಮತ್ತಿನಲ್ಲಿ ಇವನೆಂಥ ಪಾಪದ ಕೆಲಸ ಮಾಡಿದ್ದಾನೆ ಅನ್ನೋ ಅರಿವು ಬಹುಶಃ ಇವನಿಗಿಲ್ಲ ಅನ್ಸುತ್ತೆ. ಕಟ್ಕೊಂಡ ಹೆಂಡತಿಯನ್ನ, ಹುಟ್ಟಿಸಿದ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳದ ಇವನು ಮನುಷ್ಯನ? ಸಾಲದಕ್ಕೆ ಹೇಗೋ ಕಷ್ಟನೋ ನಷ್ಟನೋ ಅಂತ ಪಾಪ ತಾನೇ ದುಡ್ದು ಮಕ್ಕಳನ್ನ ಸಾಕ್ತಿದ್ದ ಆ ಹೆಣ್ಣು ಮಗಳನ್ನ ನಿರ್ದಯಿಯಾಗಿ ಕೊಂದಿದ್ದಾನಲ್ಲ, ಇವನಿಗೆ ಏನ್ ಶಿಕ್ಷೆ ಆಗ್ಬೇಕು ಹೇಳಿ? ಪಾಪ ಆ ಮಕ್ಕಳ ತಾಯಿ ಸತ್ತೋಗಿದ್ದಾಳೆ, ಪಾಪಿ ತಂದೆ ಜೈಲು ಸೇರಿದ್ದಾನೆ, ಅಜ್ಜಿಗೆ ಕಣ್ಣು ಕಾಣಲ್ಲ. ಇವಾಗ ಆ ಮಕ್ಕಳಿಗೆ ಯಾರ್ ದಿಕ್ಕು? ಕುಡಿತದ ಚಟ ಇಡೀ ಕುಟುಂಬವನ್ನೇ ಬಲಿ ತೆಗೆದುಕೊಂಡ್ಬಿಟ್ಟಿದೆ. ಈ ಸ್ಟೋರಿ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.